ಹಾಯ್, ಹೆಲೋ, ನಮಸ್ತೆ ಸ್ನೇಹಿತರೆ. ನಾನು ನಿಮ್ಮ ManadangaladaSnehithe HK. ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ. ಇಲ್ಲ, ನಾವು ಚೆನ್ನಾಗಿಲ್ಲ ಅನ್ನೋದೇನಾದರೂ ನಿಮ್ಮ ಉತ್ತರ ಆಗಿದ್ರೆ ಸ್ನೇಹಿತರೆ, ನಿಮ್ಮ ಮನಸ್ಸು ನಿಮ್ಮನ್ನು ಆದಷ್ಟು ಬೇಗ ಚೆನ್ನಾಗಾಗುವಂತೆ ಮಾಡಲಿ ಅಂತ ಹಾರೈಸ್ತೇನೆ. ಸ್ನೇಹಿತರೆ, ಬದುಕಲ್ಲಿ ಏನಾದರೂ ಒಂದು ಸಾಧಿಸಬೇಕು ಅಂದರೆ ಅಥವಾ ನಿಮ್ಮ ಕನಸುಗಳನ್ನು ನನಸಾಗಿಸ್ಕೊಳ್ಬೇಕು ಅಂದರೆ ನಿಮ್ಮೊಳಗೆ ಛಲ ಬೇಕು. ಬಹಳಷ್ಟು ಕನಸುಗಳು ಕನಸುಗಳಾಗಿ ಉಳಿಯುವುದು ಇದೇ ಕಾರಣಕ್ಕೆ. ಬಹಳಷ್ಟು ಜನರಿಗೆ ಅವರೊಳಗೆ ಬಹಳಷ್ಟು ಕನಸುಗಳಿರುತ್ತೆ, ನಾನು ಹೀಗೆ ಸಾಧಿಸಬೇಕು, ಹಾಗೆ ಸಾಧಿಸಬೇಕು ಅಂತ. ಅವರು ಅದರ ದಾರಿಯಲ್ಲಿ ನಡೀತಾರೆ ಕೂಡ, ಆದರೆ ಸಕ್ಸಸ್ ಆಗಲ್ಲ. ಯಾಕೆ ಗೊತ್ತಾ? ಯಾಕಂದರೆ ಸಾಧನೆಯ ಹಾದಿ ಅಂತ ಹೇಳಿದ ಕೂಡಲೇ ಅಲ್ಲಿ ಸೋಲುಗಳು, ಕಷ್ಟಗಳು ಸಾಮಾನ್ಯ. ಆದರೆ ಇವರ ಪ್ರಯತ್ನ ಹೇಗಿರುತ್ತೆ ಅಂತ ಹೇಳಿದರೆ, ಸಾಧನೆಯ ಹಾದಿಯಲ್ಲಿ ಅವ್ರು ನಡೀತಾ ಇರಬೇಕಾದ್ರೆ ಸೋಲುಗಳು ಎದುರಾದಾಗ ಒಂದೆರಡು ಬಾರಿ ಪ್ರಯತ್ನಗಳನ್ನ ಮಾಡ್ತಾರೆ, ಕಡೆಗೆ ಅದನ್ನ ಬಿಟ್ಬಿಡ್ತಾರೆ. ಅಥವಾ ಹೆಚ್ಚು ಅಂತ ಹೇಳಿದ್ರೆ ಒಂದು 5 ಬಾರಿ, ಅದಕ್ಕಿಂತ ಹೆಚ್ಚು ಅಂತ ಹೇಳಿದ್ರೆ ಒಂದು 10 ಬಾರಿ ಏನೋ ಪ್ರಯತ್ನ ಮಾಡ್ಬೋದೇನೋ. ಕೊನೆಗೆ ಏನು ಮಾಡ್ತಾರೆ, ಇದು ನನ್ನದಲ್ಲ ಅಂತ ಅದರಿಂದ ಹೊರಗೆ ಬಂದುಬಿಡ್ತಾರೆ. ಇನ್ನೊಂದು ಕನಸುಗಳ ಹತ್ತಿರ ಹೋಗ್ತಾರೆ, ಇನ್ನೊಂದು ಕನಸಿನ ದಾರಿಯಲ್ಲಿ ನಡೀತಾರೆ. ಅಲ್ಲಿಯೂ ಇದೇ ರಿಪೀಟ್ ಆಗುತ್ತೆ ಹೊರತು ಅವರು ಎಲ್ಲದರಿಂದ ಹೊರಗೆ ಬರ್ತಾ ಇರ್ತಾರೆ ಹೊರತು ಅಲ್ಲೇ ನಿಂತು ಎದುರಿಸಿ ನಡೆಯುವ ಪ್ರಯತ್ನ ಮಾಡೋದಿಲ್ಲ. ಯಾಕೆ ಗೊತ್ತಾ? ಯಾಕಂದರೆ ಅವರಲ್ಲಿ ಕನಸುಗಳೇನೋ ಬಹಳಷ್ಟು ಇದೆ, ಆದರೆ ಛಲ ಎಂಬುದಿಲ್ಲ, ಇದ್ರೂ ಲಿಮಿಟ್ ಆಗಿದೆ. ಸ್ನೇಹಿತರೆ, ನಿಮಗೆ ನಿಮ್ಮ ಬದುಕಿನ ಹಾದಿಯಲ್ಲಿ, ನಿಮ್ಮ ಯಶಸ್ಸಿನ ಹಾದಿಯಲ್ಲಿ, ನಿಮ್ಮ ಸಾಧನೆಯ ಹಾದಿಯಲ್ಲಿ, ನಿಮ್ಮ ಕನಸುಗಳನ್ನು ನನಸಾಗಿಸಿಕೊಳ್ಳುವ ಹಾದಿಯಲ್ಲಿ ನಿಮ್ಮ ಛಲ ಹೇಗಿರಬೇಕು ಅನ್ನೋದಕ್ಕೆ ಒಂದು ಸಣ್ಣ ಉದಾಹರಣೆ ಕೊಡ್ತೇನೆ. ಸ್ನೇಹಿತರೆ, ಜೇಡ ನೋಡಿದ್ದೀರಲ್ಲ? ಜೇಡ ಒಂದು ಅದ್ಭುತವಾದ ಕಲೆಗಾರ ಮಾತ್ರ ಅಲ್ಲ, ಬದುಕಿನಲ್ಲಿ ಛಲ ಹೇಗಿರಬೇಕು ಅನ್ನೋದಕ್ಕೆ ಒಂದು ಅತ್ಯುತ್ತಮವಾದ ಉದಾಹರಣೆ ಜೇಡ. ಸ್ನೇಹಿತರೆ, ನೀವು ಅದು ಹೆಣೆದ ಬಲೆನ ಅದೆಷ್ಟೇ ಬಾರಿ ನಾಶ ಮಾಡಿದ್ರೂ ಅದು ಮತ್ತೆ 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 ಕಟ್ತಾನೆ ಇರುತ್ತೆ. ಎಲ್ಲಿಯವರೆಗೆ ಅಂದರೆ ಸ್ವತಃ ತನಗೆ ಸಾವಾಗುವವರೆಗೂ. ಯಾಕೆ ಹೇಳಿ? ಯಾಕಂದರೆ ಅದಕ್ಕೆ ಗೊತ್ತು, ನಾನು 5ರಿಂದ 6 ಬಾರಿ ಪ್ರಯತ್ನ ಮಾಡಿ ಬಿಟ್ಬಿಟ್ರೆ ನನ್ನ ಬದುಕು ಅಲ್ಲಿಯೇ ಆಗಲೇ ನಿಂತೋಗಿ ಬಿಡುತ್ತೆ ಅಂತ. ಆದ್ರಿಂದ ಸ್ನೇಹಿತರೆ, ನಿಮ್ಮೊಳಗೂ ನಿಮ್ಮ ಬದುಕಿನ ಛಲ ಹೀಗೆ ಜೇಡದಂತೆ ಸ್ಪಷ್ಟ ಮತ್ತು ದೃಢವಾಗಿರಲಿ ಅಂತ ಹಾರೈಸ್ತೇನೆ. Thank you. Manadangalada Snehithe, ಹೇಳುವ ಮನಸ್ಸು ನನ್ನದು, ಕೇಳುವ ಹೃದಯ ನಿಮ್ಮದಾದರೆ. ಜೋಳಿಗೆಯ ಇಂದಿನ ಈ ವಿಡಿಯೋ ನಿಮಗಿಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮೂಲಕ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಚಾನಲ್ Subscribe ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ಇದರಿಂದ ಮನದಂಗಳದ ಸ್ನೇಹಿತೆಯ ಪ್ರತಿಯೊಂದು ವಿಡಿಯೋ ನಿಮ್ಮನ್ನು ತಲುಪುತ್ತೆ. ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡೋದನ್ನು ಮರಿಬೇಡಿ. ನಿಮ್ಮಿಂದ ಈ ManadangaladaSnehithe ಇನ್ನೊಂದಷ್ಟು ಮನದಂಗಳದ ಬಾಗಿಲುಗಳನ್ನು ತಟ್ಟುವಂತಾಗಲಿ, ಅವರಿಂದ ಮತ್ತೊಂದಷ್ಟು, ಹೀಗೆ ಈ ಸ್ನೇಹದ ಕೊಂಡಿ ಬೆಸೆಯುತ್ತಾ ಸಾಗಲಿ. ಸ್ನೇಹಿತರೆ, ಮತ್ತೆ ಭೇಟಿಯಾಗೋಣ ಮತ್ತೊಂದು ಹೊಸ ವಿಷಯದೊಂದಿಗೆ. ಅಲ್ಲಿಯವರೆಗೂ ಕಾತರರಾಗಿರುತ್ತೀರಾ ಮತ್ತು ಸ್ವಾಗತಿಸುತ್ತೀರಾ ಎಂಬ ನಂಬಿಕೆಯೊಂದಿಗೆ ಇಂತಿ ನಿಮ್ಮ ManadangaladaSnehithe HK.